マスカラ、うん、mm、あいよ。Yo. ಲಾಂಗ್ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೋರೀಸ್ ಹಾಕ್ದಾಗ ಲೈಕ್ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಯಾವ ತರ ಕಂಟೆಂಟ್ ನೋಡಕ್ ಅಂದ್ರೆ ತುಂಬಾ ಜನ ಕಮೆಂಟ್ ಮಾಡಿದ್ದು ಗೆಟ್ ರೆಡಿ ವಿತ್ ಮೀ ಮಾಡಿ ಅಂತ ಸೊ ಹಾಗಾಗಿ ಇವತ್ತು ಗೆಟ್ ರೆಡಿ ವತ್ ಮೀ ತೋರಿಸ್ತಾ ಇದ್ದೀನಿ ಮಿಂತ್ ಅಲ್ಲಿ ಒಂದು ಡ್ರೆಸ್ ಆರ್ಡರ್ ಮಾಡಿದ್ದೆ ಕ್ಯೂಟ್ ಆಗಿದೆ ಅದ್ರ ಜೊತೆಗೆ ಬಾಬಿ ಬಾಬಿ ಟೈಪ್ ಲೈಕ್ ಕಂಪ್ಲೀಟ್ ಆಗಿ ಪಿಂಕ್ ಕಲರ್ ಇದೆ ಸೊ ಅಡ್ರೆಸ್ ಹೇಗಿದೆ ಮಾಡಿ ತರಾನೇ ಬಂದಿದೀಯಾ ಅದ್ರ ಜೊತೆಗೆ ಲೈಕ್ ಹೆಗ್ ಕಾಣಿಸ್ತೀನಿ ನಾನು ಎಲ್ಲಾನ ತೋರಿಸ್ತೀನಿ ಸೊ ಇವಾಗ ಮೇಕಪ್ ಸ್ಟಾರ್ಟ್ ಮಾಡ್ಬಿಡೋಣ ಓಕೆ ಲೈಟ್ ಸ್ಟ್ಯಾಟ್ ಮೊಯ್ಚರ್ ಇಸ್ ரொம்ப சார நம்ம பையன் தான் ஹீரோ சிங்கிங் எட்டு வேற யாரோ கப்பல கப்பல கோலு இவசி சுத்தினு

மணி அம்மணி கியூட்டர்கள் மணி சம்பவம் பண்ணுற ஹார்ட்டுக்குள்ள நீ கொஞ்சம் கிடக்குது சிக்கி தவிக்குது உள்ளுக்குள்ள ஒரு தாட்டு நீ சிகிச்சு எக்ஸாம்ல பெயில் ஆனாலும் மாட்டேன் போனதால எக்ஸ்ட்ராவா போட்டா நீ எக்ஸாம்ல போட்டா வாழ்ந்து வாழ்ந்து மகராசி முடிஞ்சு போச்சு இவர் ராசி

அட்ட மாத்தன் பார் என் நெஞ்சுலா ரொம்ப சாரோ மாஸ்கா சாரோ நம்ம பையன் தா ஹீரோ சிங்கிங் டூயட் யாரோ பாமா பாமா கம்மன் திங்க குயின் அடடி வந்தா கிங்க டெல்லா டெல்லா பிபிடுமே மாலா மாதி பொட ரிங்க கோல்டன் ஸ்பரோ எண்ணிஞ்சே அரோ நீலந்த லைபே ரொம்ப சارو நைக்கா பிராண்ட் அரோ மாஸ்காப்சாரோ நம்ம பையன் ஹீரோ சிங்கிடு எத்து ஹரயாரோ ಶೈನಿ ಆಗಿ ಬರುತ್ತೆ ಅಂಡ್ ಪಾಕೆಟ್ ಫ್ರೆಂಡ್ಲಿ ಕೂಡ ಬೇಗ ಮುಗ್ದೋಗುತ್ತೆ ಬಟ್ ಈ ಕಲರ್ ನನಗೆ ಸಖತ್ ಇಷ್ಟ ಆಗುತ್ತೆ ಚಾಯ್ ಅಂತ ನಂಬರ್ ಬಂದು ಏಟೀನ್ ನೈಕಾ ಬ್ರ್ಯಾಂಡ್ ತುಂಬಾ ಕ್ಯೂಟ್ ಆಗಿದೆ ನನಗೆ ಇವಾಗ ಗ್ಲೋಸಿ ಕಾಣಿಸ್ತಾ ಇದೆ ಬಟ್ ಒಂದು ಟೂ ಟು ತ್ರೀ ಮಿನಿಟ್ಸ್ ಹೋದ್ರೆ ಫುಲ್ ಮ್ಯಾಕ್ ಫಿನಿಶಿಂಗ್ ಇರುತ್ತೆ ಸೊ ಮೇಕಪ್ ಆಯ್ತು ಆಕ್ಚುಲ್ ಆಗಿ ನಾನು ಇಷ್ಟೇ ಮೇಕಪ್ ಮಾಡ್ಕೊಳ್ಳೋದು ಸೆಟಲ್ ಆಗಿ ಆ್ಯಂಡ್ ಹೊರಗಡೆ ಹೋಗ್ಬೇಕಾದ್ರೆ ನಾನು ಅವಾಗಲೇ ಹೇಳಿದೆ ನಿಮಗೆ ಮಿಂತ್ರಲ್ಲಿ ಒಂದು ಕ್ಯೂಟ್ ಆಗಿರೋ ಡ್ರೆಸ್ ಆರ್ಡರ್ ಮಾಡಿದ್ದೆ ಅಂತ ಆ ಕಂಪ್ಲೀಟ್ ಆಗಿ ವೈಬ್ರೆಂಟ್ ಪಿಂಕ್ ಅಲ್ಲಿ ಇದೆ ಅದಂತೂ ಬಾಬಿ ಬಾಬಿ ಟೈಪ್ ಇದೆ ಸೊ ಕಾಟನ್ ಮೆಟೀರಿಯಲ್ ಇದೆ ಆ ಡ್ರೆಸ್ ತೋರಿಸ್ತೀನಿ ಬನ್ನಿ ಹೇಗೆ ಬಂದಿದೆ ಇವತ್ತು ನಾನು ಸ್ಟೈಲ್ ಮಾಡ್ತಾ ಇರೋ ಡ್ರೆಸ್ ಇದು ಮಿಂತ್ರಲ್ಲಿ ಆರ್ಡರ್ ಮಾಡಿದ ಡ್ರೆಸ್ ಕೂಡ ತುಂಬಾ ಕ್ಯೂಟ್ ಆಗಿದೆ ಕಂಪ್ಲೀಟ್ ವೈಬ್ರೆಂಟ್ ಪಿಂಕ್ ಆಗಿದೆ ಮೆಟೀರಿಯಲ್ ಆಗಿರೋದ್ರಿಂದ ತುಂಬಾ ಬ್ಯೂಟಿಫುಲ್ ಆಗಿದೆ ತುಂಬಾ ಕಂಫರ್ಟಬಲ್ ಆಗಿ ಕೂಡ ಇರುತ್ತೆ ಸೊ ಇವಾಗ ಇದನ್ನ ವೇರ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸ್ತೀನಿ ಸೊ ದಿಸ್ ಇಸ್ ದ ಡ್ರೆಸ್ ಆರ್ಡರ್ ಇನ್ ಮಿಂತ್ರಾ ಕ್ಯೂಟ್ ಅಂಡ್ ಪ್ರೆಟ್ಟಿ ಆಗಿದೆ ಬಾಬಿ ಬಾಬಿ ಫೀಲ್ ಇದೆ ಯಾಕಂದ್ರೆ ತುಂಬಾ ಪಿಂಕ್ ಆಗಿ ಪಿಂಕ್ ಪಿಂಕ್ ಆಗಿದೆ ಮೋಸ್ಟ್ ಆಫ್ ದ ಗರ್ಲ್ಸ್ ಗೆ ಪಿಂಕ್ ಕಲರ್ ಅಂದ್ರೆ ಇಷ್ಟ ಬಟ್ ನಂಗೆ ಬ್ಲಾಕ್ ಕಲರ್ ಇಷ್ಟ ಬಟ್ ಇದಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ ವಿತ್ ಆಕ್ಸರೈಸ್ಡ್ ಹೂಪ್ಸ್ ಹಾಕೊಂತ ಇದೆ ನೆಕ್ಸ್ಟ್ ಈ ವಾಚ್ ಹಾಕೊಂತ ಇದೀನಿ ಯೂಶಲ್ ಆಗಿ ನಾನು ವಿಡಿಯೋಸ್ ಅಲ್ಲೆಲ್ಲ ಹಾಕೊಂಡ್ ಹೋಗ್ತೀನಿ ಕ್ಯಾಸಿಯೋದು జొతే గొత్త హీగోగి స్ప్రేక్బట్ట ಸೆವೆಂಟಿ ಫೈವ್ ಪರ್ಸೆಂಟ್ ಮೇಕಪ್ ಆಗಿ ಡ್ರೆಸ್ ವೇರ್ ಮಾಡಿ ರೆಡಿಯಾಗಿ ಆಯ್ತು ಬಟ್ ಹೇರ್ ಸ್ಟೈಲ್ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ನಮ್ಮ ಅಕ್ಕ ಕೇಳ್ತೀನಿ ಅವ್ಳ್ ಏನಾದ್ರು ಹೇರ್ ಸ್ಟೈಲ್ ಮಾಡ್ಕೊಡ್ತಾಳ ಇಲ್ಲಾಂದ್ರೆ ನಾನೇ ಯೋಚನೆ ಮಾಡ್ತೀನಿ ನೀನು ಹೇರ್ ಸ್ಟೈಲ್ ಮಾಡ್ಬೋದು ಹಾಗೆ ಅವಳನ್ನ ಹೇರ್ ಸ್ಟೈಲ್ ಮಾಡ್ಕೊಡ್ತೀಯ ಅಂತ ಕರಿಯೋಕೆ ಹೋಗಿದೆ ಬಟ್ ಶೀಸ್ ಬಿಝಿ ನಾವೇ ಏನಾದ್ರೂ ಟ್ರೈ ಮಾಡೋಣ ಲೈಕ್ ಕ್ಯೂಟ್ ಆಗಿ ಏನ್ ಹಾಕ್ಬೋದು ಅಂತ ಫ್ರೆಂಡ್ ಅಲ್ಲಿ ಅಲ್ಲಿ ಹೇರ್ ನ ನಾನು ಸೆಟ್ ಮಾಡ್ತೀನಿ ಬಟ್ ಆಫ್ಟರ್ ಹೇರ್ ವಾಶ್ ಏನು ಸೆಟ್ ಮಾಡಿಲ್ಲ ಸೊ ಇದಕ್ಕೆ ಯಾವ ತರ ಕ್ಯೂಟ್ ಆಗಿ ಹೇರ್ ಸ್ಟೈಲ್ ಮಾಡಬಹುದು ನೋಡೋಣ ಈ ತರ ಏನಾದ್ರು ಮಾಡೋದ್ರೆ ಕ್ಯೂಟ್ ಅಂತ ಕಾಣ್ಸುತ್ತಲ್ಲ ಏನಂತೀರಾ

அது லேக் ஞாச்சு கியூட் ஆக்சுவல் கல்மணி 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 தப்பணி குள்ளனி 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 அம்மனி கிஃப்ட் கல்மணி தப்பிள்ள

ಅದೇ ತರ ವಿಡಿಯೋಸ್ ಮಾಡಿ ಹಾಕ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನಿಮ್ಗೂ ಕೂಡ ಇಷ್ಟ ಆಯ್ತು ಅನ್ಕೊಂತೀನ ಇನ್ನು ಹೋಗಿ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮರಿಬೇಡಿ ಆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಶನ್ ಮಾಡಿರ್ತೀನಿ ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡಿ ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹೀಗೆ ಸಪೋರ್ಟ್ ಮಾಡ್ತಾ ಇದೀವಿ